ಹೋರಾಟದಲ್ಲಿ ಪಾಲ್ಗೊಂಡಿದ್ದಂತಹ ಭಾರತ ರತ್ನ, ನನ್ನ ಲೆಕ್ಕದಲ್ಲಿ ಅವರು ಕೇವಲ ಭಾರತ ರತ್ನ ಅಲ್ಲ, ಜಾಗತಿಕ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಕಡೆ ಹೇಳ್ತಾರೆ, However may be the, however may be a constitution, however good may be a constitution, it will not be a good if it is executed by bad people. However bad the constitution, it will not, it will be good, it will, it will be good if it is executed by good people ಅಂತ. ಅದರ ಅರ್ಥ ಏನಂತ ಹೇಳಿದ್ರೆ, ಸಂವಿಧಾನ ಎಷ್ಟೇ ಒಳ್ಳೆಯದಾಗಿದ್ದರೂ ಕೂಡ ಅದನ್ನು ಪರಿಪಾಲಿಸುವವರು, ಅದನ್ನು ಜಾರಿಗೆ ತರುವವರು ಕೆಟ್ಟವರಾಗಿದ್ರೆ ಕಡೆಯದಾಗಿ ಆ ಸಂವಿಧಾನ ಕೆಟ್ಟದ್ದಾಗಿ ಪರಿವರ್ತನೆ ಆಗ್ತದೆ. ಅದೇ ರೀತಿಯಾಗಿ ಸಂವಿಧಾನ ಎಷ್ಟೇ ಕೆಟ್ಟದ್ದಾಗಿದ್ದರೂ ಕೂಡ ಆ ಸಂವಿಧಾನವನ್ನು ಪರಿಪಾಲಿಸುವವರು, ಆ ಸಂವಿಧಾನವನ್ನು ಜಾರಿಗೊಳಿಸುವವರು ಒಳ್ಳೆಯದ ಒಳ್ಳೆಯವರಾಗಿದ್ರೆ ಆ ಸಂವಿಧಾನ ಒಳ್ಳೆಯದಾಗಿ ಮಾರ್ಪಡ್ತದೆ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾವು ಸಂವಿಧಾನವನ್ನ ಗೌರವಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂವಿಧಾನವನ್ನು ಎಲ್ಲರಿಗೂ ತೋರಿಸ್ತಾರೆ. ಸಂವಿಧಾನದ ಮಾತುಗಳನ್ನ ವೇದಿಕೆಗಳನ್ನು ಮಾಡ್ತಾ ಇದ್ದಾರೆ, ವೇದಿಕೆಗಳ ಮೇಲೆ ಮಾತಾಡ್ತಾರೆ. ಆದ್ರೆ ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿ ಕೂಡ ಅದಕ್ಕೆ ತದ್ವಿರುದ್ಧವಾಗಿ, ಅಂದ್ರೆ ಉತ್ತರ ದಿಕ್ಕಿನೆಡೆ ಸಂವಿಧಾನ ನಡೀತಾ ಇದ್ರೆ ಇವರ ಆಚರಣೆಗಳೆಲ್ಲ ದಕ್ಷಿಣದ ಕಡೆ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಇವತ್ತು ಚುನಾಯಿತ ಸರ್ಕಾರಗಳನ್ನ ವಿನಾಕಾರಣ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ದೇಶದ ಸರ್ಕಾರಿ ಸ್ವಾಮ್ಯಗಳನ್ನ ಗಳಾದಂತಹ ಇ ಡಿ, ಸಿ ಬಿ I ಮತ್ತೆ ಈವನ್ ನ್ಯಾಯಾಂಗ ವ್ಯವಸ್ಥೆ ಕೂಡ ಇದರಲ್ಲಿ ಉಳಿದಿಲ್ಲ ಅಂತ ಹೇಳಿದ್ರೆ ಕೂಡ ನನಗೇನು ಬೇಜಾರಿಲ್ಲ. ಎಲ್ಲಾ ಸಂಸ್ಥೆಗಳನ್ನ ಅದರ ಪಾವಿತ್ರ್ಯತೆಯನ್ನ, ಅದರ ಸ್ಯಾಂಕ್ಟಿಟಿ ಅಂತಾರಲ್ಲ, ಆ ಪಾವಿತ್ರ್ಯತೆಯನ್ನ ಹಾಳು ಮಾಡ್ತಾ ಇದ್ದಾರೆ ಇವತ್ತು. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತೋದ್ರಲ್ಲಿ ಪ್ರಮುಖರು ಯುವಕರಾಗಿರಬೇಕು, ಪದವಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಬೇಕು. ಇಲ್ಲಾಂದ್ರೆ ಈ ದೇಶ ಉಳಿಯತಕ್ಕಂಥ ಸಾಧ್ಯ ಮುಂದಿನ ದಿವಸಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ಈ ದೇಶದ ಒಕ್ಕೂಟ ವ್ಯವಸ್ಥೆ ಆಗಲಿ ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಲಿ ಉಳಿಯಕ್ಕೆ ಸಾಧ್ಯವಿಲ್ಲ. ನಮ್ದು ದೇಶ ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ, ವ್ಯಾಪಾರ ಮಾಡಲಿ, ಉದ್ಯೋಗ ಮಾಡಲಿ, ಉದ್ಯಮ ಮಾಡಲಿ, ವ್ಯವಸಾಯ ಮಾಡಲಿ, ಆದರೆ ಈ ದೇಶದ ಪ್ರಜಾಪ್ರಭುತ್ವವನ್ನು ಕೂಡ ನಾವು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತ ಹೇಳ್ತಾ ನಾವು ಇದನ್ನು ಕೂಡ ಒಂದು ಭಾಗ ಅಂತ ನಾವು ಅನ್ ಅಂದುಕೊಂಡು ಈ ಮುಂದಿನ ದಿವಸಗಳಲ್ಲಿ ನಾವು ಈ ಹೋರಾಟ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ನಮ್ಮ ನಿಮ್ಮನ ಎಲ್ಲರ ನೆಚ್ಚಿನ ನಾಯಕರು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳು ಆಗಿರ್ತಕ್ಕಂತಹ ಸುದರ್ಶನ್ ಸಾಹೇಬರಿಗೆ ಈ ವೇದಿಕೆಯ ಮುಖಾಂತರ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಆಗಿದ್ದವರು ಹಾಗೂ ಪ್ರಗತಿಪರರು ಆಗಿರ್ತಕ್ಕಂತಹ ಗೋ ಕೆ ವಿ ಗೌತಮ್ರವರಿಗೆ ಈ ವೇದಿಕೆಯ ಮುಖಾಂತರ ಸ್ವಾಗತವನ್ನು ಬಯಸ್ತೇವೆ. Paper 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 pamphlet. ಅದೇ ರೀತಿಯಾಗಿ ಪತ್ರಕರ್ತರು ಹಾಗೂ ವಿಚಾರವಾದಿಗಳು ಆಗಿರ್ತಕ್ಕಂತಹ ಎಚ್ ವಿ ವಾಸೂರವರು ಬಂದಿದ್ದಾರೆ. ತಮ್ಮ ಸಮಯವನ್ನ ನಮಗೆ ಕೊಟ್ಟಿದ್ದಾರೆ. ಅವರು ಕೂಡ ಈ ವೇದಿಕೆಯ ಮುಖಾಂತರ ಸ್ವಾಗತವನ್ನು ಬಯಸ್ತೇವೆ. ಪ್ರಗತಿಪರ ಚಿಂತಕರು ಹಾಗೂ ದಲಿತ ಪರ ಹೋರಾಟಗಾರರು ಮುಖಂಡರು ಆಗಿರ್ತಕ್ಕಂಥ ವಿಜಯಕುಮಾರ್ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯ ಮುಸ್ಲಿಂ ಸಮಾಜದ ಬಹಳ ಮುಖ್ಯವಾದಂತಹ ಒಬ್ಬ ಮೌಲ್ವಿಗಳು ಆಗಿರ್ತಕ್ಕಂಥ ಮುಜೀಬುರ್ ರಹಮಾನ್ ಸಾಹೇಬರವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಬಹಳ ಜನ ಎಲ್ಲ ಮುಖಂಡರು ಇರೋದು, ಒಂದು ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಇದರಲ್ಲಿ ಕೂಡ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜನ ಹೆಸರಿದ್ದಾರೆ. ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಎಷ್ಟು ಯಾರ್ಯಾರು ಕೂತಿದ್ದಾರೆ ಅವರಷ್ಟೇ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥವ್ರು ಸಮಾಜದಲ್ಲಿ. ಈ ಸಮಾಜದಲ್ಲಿ ಬದಲಾವಣೆ ಬೇಕಾದ್ರೆ ಅಷ್ಟೇ ಒಂದು ಕಾರ್ಯನಿರ್ವಹಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಇಲ್ಲೆಲ್ಲ ಕೂತಿದ್ದಾರೆ. ಅವರೆಲ್ಲರೂ ಕೂಡ ಈ ವೇದಿಕೆಯ ಮುಖಾಂತರ ಸ್ವಾಗತವನ್ನು ಬಯಸ್ತಾ, ಕಡೆಯದಾಗಿ ನಾನು ಇಲ್ಲಿ ಎಲ್ಲ ಬುದ್ಧಿಜೀವಿಗಳು ವಿದ್ಯಾರ್ಥಿಗಳು ಇರೋದ್ರಿಂದ ಒಂದೇ ಒಂದು ಮಾತು ನೆಲ್ಸನ್ ಮಂಡೇಲ ಅವ್ರದ್ದು ಹೇಳಿಬಿಟ್ಟು ನನ್ನ ಸ್ವಾಗತ ಭಾಷಣವನ್ನ ನಾನು ಕೊನೆ ಮಾಡ್ತೀನಿ. ಅದೇನು ಅಂತ ಹೇಳಿದ್ರೆ, ಇಪ್ಪತ್ತೇಳು ವರ್ಷಗಳ ಕಾಲ ಆ ಬಹಳ ಮುಖ್ಯವಾಗಿ ಒಂದು ಮರ್ತಿದ್ದೀನಿ, ಈ ಎಲ್ಲಾ ಕಾರ್ಯಕ್ರಮಕ್ಕೆ ರೂವಾರಿಗಳು ಕೋಲಾರ ಜಿಲ್ಲೆಯಲ್ಲಿ ಏನಾದರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳು ಆಗ್ಬೇಕಾದ್ರೆ ಅದಕ್ಕೆ ನೇರ ನೇರ ಕಾರಣ ನಮಗೆ ಬಹಳ ಸ್ನೇಹಿತರು, ನಮ್ಮ ವೆಲ್ವಿಷರ್ಸ್ ಕೂಡ ಅಂತ ಅವ್ರು ಹೇಳ್ಬೋದು. ಅವರು ದಯಾನಂದರವರು, ದಯವಿಟ್ಟು ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇವೆ. ನೆಲ್ಸನ್ ಮಂಡೇಲ ಅವರು ಇಪ್ಪತ್ತೇಳು ವರ್ಷಗಳ ಕಾಲ ಸೆರೆಮನೆ ವಾಸ ಮಾಡಿ ಅವರು ಕಡೆಯದಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊಟ್ಟ ಮೊದಲನೆಯ ಅಧ್ಯಕ್ಷರಾಗ್ತಾರೆ ಸೌತ್ ಆಫ್ರಿಕಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ. ಅವರು ಒಂದು ಕಡೆ ಹೇಳ್ತಾರೆ, ಬುದ್ಧಿಜೀವಿಗಳೆಲ್ಲ ಮೌನಿಗಳಾದ್ರೆ ಮೂರ್ಖರು ದೇಶವನ್ನು ಆಳ್ತಾರೆ ಅಂತ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರ್ತಕ್ಕಂಥವ್ರು ಬುದ್ಧಿಜೀವಿಗಳು. ನಮ್ಗೇನೋ ಒಂದು ಉದ್ಯೋಗ ಸಿಕ್ತು, ಡಿಗ್ರಿ ಸಿಕ್ತು, ವ್ಯಾಪಾರ ಸಿಕ್ತು ಅಂದ ತಕ್ಷಣ ಈ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ವಿಚಾರಗಳು ನಮ್ಗೆ ಯಾಕಪ್ಪ ಬೇಕ ಬೇಕು ಅಂತ ಆ ಮನೋಭಾವನೆ ಬೆಳೆಸ್ಕೋಬಾರ್ದು. ಬುದ್ಧಿಜೀವಿಗಳು ಮುಂದಕ್ಕೆ ಬರಬೇಕು. ಅದನ್ನ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳೋದಾದ್ರೆ, ಸಮರ್ಥರು ಏನಾದರೂ ಮೌನಿಗಳಾದ್ರೆ ಅಸಮರ್ಥರು ಈ ದೇಶವನ್ನ ಆಳ್ತಾರೆ ಅಂತ. ಆದ್ರಿಂದ ಮುಂದಿನ ದಿವಸಗಳಲ್ಲಿ ಯುವಕರು, ಬುದ್ಧಿವಂತರು, ವಿಚಾರವಂತರು ಈ ದೇಶದ ಸ್ವಾತಂತ್ರ್ಯವನ್ನ ಯಾವ ರೀತಿ ಹೋರಾಟ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದರೋ, ಅದೇ ರೀತಿ ಹೋರಾಟ ಮಾಡಿ ನಾವು ಈ ಸ್ವಾತಂತ್ರ್ಯವನ್ನು ಉಳಿಸುವಂತಕ್ಕಂಥ ಒಂದು ನೈತಿಕ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಅಂತ ಹೇಳ್ತಾ ನನ್ನ ಈ ಸ್ವಾಗತ ಭಾಷಣವನ್ನ.